Shivamogga ಜಿಲ್ಲಾ ಸರ್ಕಾರಿ ನಿವೃತ್ತ ನೌಕರರ ಸಂಘದಿಂದ ಜನವರಿ 6ರಂದು ಸರ್ವ ಸದಸ್ಯರ 55ನೇ ವಾರ್ಷಿಕ ಮಹಾಸಭೆ ಮತ್ತು ಹಿರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ shivamogga ಜಿಲ್ಲಾ ಸರ್ಕಾರಿ ನೌಕರರ ಭವನದಲ್ಲಿ ನಡೆಯಲಿದ್ದು, ಬೆಳಗ್ಗೆ 10 ಗಂಟೆಗೆ ಆರಂಭವಾಗುತ್ತೆ. ಕಾರ್ಯಕ್ರಮಕ್ಕೆ ಸಚಿವ ಎಸ್ ಮಧು ಬಂಗಾರಪ್ಪ, ಸಂಸದ BY Raghavendra, ಶಾಸಕ ಚನ್ನಬಸಪ್ಪ ಸೇರಿದಂತೆ ಹಲವು ಗಣ್ಯರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಇಂದು shivamogga ದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ TA Sharanappa ಈ ವಿಷಯ ತಿಳಿಸಿದರು.
ನಮ್ಮ ಸಂಘ ಪ್ರತಿ ವರ್ಷ 75 ವರ್ಷ ತುಂಬಿದ ಹಿರಿಯ ಸದಸ್ಯ ಬಂಧುಗಳಿಗೆ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿರ್ತೇವೆ. ಅದಕ್ಕೆ ಒಂದು ಡೇಟನ್ನು ಫಿಕ್ಸ್ ಮಾಡಿರ್ತೇವೆ. ಆ 75 ವರ್ಷ ತುಂಬಿದ ಎಲ್ಲ ಹಿರಿಯರಿಗೂ ಕೂಡ ಆ ಸನ್ಮಾನ ಸಮಾರಂಭವನ್ನು ನಮ್ಮ ಪ್ರಜಾಪ್ರತಿನಿಧಿಗಳು ಹಾಗೂ ನಮ್ಮ ಹಿರಿಯರು ಆಗಿರ್ತಕ್ಕಂಥ ಅಧಿಕಾರಿ ವರ್ಗದವರು ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸ್ತಿದ್ದಾರೆ. ನಮ್ಮ ಬೆಂಗಳೂರು ಕೇಂದ್ರ ಸಂಘದವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಈ ಸಂಘ ಪ್ರತಿ ಹಂತದಲ್ಲೂ ಕೂಡ ನಾಡಹಬ್ಬಗಳನ್ನು ಆಚರಿಸ್ತಕ್ಕಂಥದ್ದು, ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ನಡೀತಕ್ಕಂಥ ವಿಶ್ವ ಹಿರಿಯ ನಾಗರಿಕ ದಿನಾಚರಣೆಯನ್ನು ಕೂಡ ಅದರ ಜೊತೆಯಲ್ಲಿ ಕ್ರೀಡೆ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಕೂಡ ನಡೆಸೋದು, ಹಾಗೆ ಶಂಕರ್ ಕಣ್ಣು ಮತ್ತು ಡಾಕ್ಟರ್ ಸರ್ಜಿ ಹಾಸ್ಪಿಟ್ಲ್ ಇವರ ವತಿಯಿಂದ ಆರೋಗ್ಯ ತಕ್ಷಣ ಶಿಬಿರಗಳನ್ನು ಕೂಡ ನಡೆಸ್ತಕ್ಕಂಥದ್ದು, ಮತ್ತು ಪ್ರತಿ ಒಂದು ರಾಷ್ಟ್ರೀಯ ನಾಡಹಬ್ಬಗಳನ್ನು ಆಚರಿಸೋದ್ರ ಜೊತೆಗೆ ಮನೋರಂಜನೆಗೋಸ್ಕರ ನಮ್ಮ ಸಂಘದಲ್ಲಿ ಈಗಲೂ ಕೂಡ ಒಳಾಂಗಣ ಕ್ರೀಡೆಗಳನ್ನು ಆಡ್ತಕ್ಕಂಥದ್ದು, ಕೇರಂ ಬೋರ್ಡು, ಚೆಸ್ ಇರ್ಬೋದು. ಹಾಗೂ ಸರ್ಕಾರದ ವತಿಯಿಂದ ನಮಗೆ ಉಚಿತವಾಗಿ ದಿನಪತ್ರಿಕೆಗಳನ್ನು, ವಾರಪತ್ರಿಕೆಗಳನ್ನು ಗ್ರಂಥಾಲಯದ ವತಿಯಿಂದ ನಮಗೆ ಕೊಡ್ತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳ ಅಡಿಯಲ್ಲಿ ನಮ್ಮ ಸಂಘ ಈಗ shivamogga ಜಿಲ್ಲೆಯಲ್ಲಿ ನಿವೃತ್ತ ನೌಕರರ ಶಾಖೆಗಳು 7 ಇದ್ದಾವೆ. ರಾಜ್ಯಾದ್ಯಂತ ಎಲ್ಲ ತಾಲೂಕು ಶಾಖೆ, ಜಿಲ್ಲಾ ಶಾಖೆಗಳಲ್ಲೂ ಕೂಡ ಇದೆ. shivamogga ಜಿಲ್ಲೆಯಲ್ಲಿ 14,500 ಜನ ನಮ್ಮ ಸದಸ್ಯರಿದ್ದಾರೆ. ಅದರಲ್ಲಿ ಈ shivamogga ಜಿಲ್ಲೆಯ 7 ತಾಲೂಕಲ್ಲೂ ಕೂಡ ಶಾಖೆಗಳು ಅತ್ಯುತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದಾವೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಕೂಡ ಈ